ಹೆಂಗಿದ್ವಿ ಜೀವನದಾಗ, ಹೆಂಗೆ ಆಗೋಗ್ಬಿಟ್ವಿ. ಜೀವನ ಎಲ್ಲ ಹಾಳಾಗೋಗ್ಬಿಡ್ತು ನಂದಂತೂ. ಇವಾಗ ಏನು ಮಾಡೋದು? ನನ್ನ ಮಗ, ನನ್ನ ಹೆಂಡ್ತಿ ಜೊತೆ ಎಲ್ಲ ಹೆಂಗೆ ಆರಾಮಾಗಿರ್ಬೋದಿತ್ತು ನಾನು. ಆದರೆ ನಾನೇ ಯಾಕೆ ಕುಟ್ಟಿಸ್ಕೊಬಿಟ್ಟೆ ಎಲ್ಲನೂ. ಹೀಗೆ ನೋಡಿದ್ರೆ ಏನು ಮಾಡೋ ಪರಿಸ್ಥಿತಿನಾಗಿಲ್ಲ. ಆ ಗುಡಿಸ್ಲು ನಾಗಿರೋ ಪರಿಸ್ಥಿತಿ. ಸಿಕ್ಕಿರೋ ನನ್ನ ತಂಗಿ ಗಂಡ ನೋಡಿದ್ರೆ ದೊಡ್ಡ ಲೋಫರ್ ನನ್ನ ಮಗ. ಅವ್ನ ಕಟನೂ ಸಹಿಸ್ಕೋಬೇಕು ಈ ಕಡೆ. ಒಂದು ಕಡೆ ಏನು 10 ರೂಪಾಯಿ ಕಾಸಿಲ್ಲ, ಎಲ್ಲ ನನ್ನ ಮೇಲೆ ನನಗೆ ತಲೆ ಮೇಲೆ ಬಿದ್ದವ್ರೆ. ಈಗ ನಾನು ಏನು ಮಾಡಲಿ? ಆಸ್ತಿ ಗೀಸ್ತಿ ಎಲ್ಲ ಕಳ್ಕೊಂಡು ಬೀದಿಗೆ ಬಂದ್ಬಿಟ್ಟಿದ್ದೀವಿ. ಇಂಥ ಪರಿಸ್ಥಿತಿ ಬರ್ತದೆ ಅಂತ ಕನ್ಸು ಮನ್ಸಾಗೂ ಅನ್ಕೊಂಡಿರ್ಲಿಲ್ಲ. ಈಗ ಏನು ಮಾಡೋದಪ್ಪ?
ಏನಪ್ಪ, ಟ್ರಿಪ್ ಹೋಗಿದ್ದವ್ರು ಬಂದ್ರೆ?
ಓ ಹ್ಞೂ ಕಣಜ್ಜಿ, ಬಂದ್ವಿ ಬಂದ್ವಿ ಬಂದ್ವಿ, ನಿನ್ನೆನೆ ಬಂದ್ವಿ.
ಹೌದೇ? ಮಂತಕ್ ಹೋಗಿದ್ದೆ, ಮನೆ ಬೀಗ ಹಾಕಿತ್ತು.
ಹಾ, ಅದು ಅಜ್ಜಿ, ನಮ್ಮ ಮನೆಗೆ ಕಾಗೆ ನುಗ್ಬಿಟ್ಟಿತ್ತು. ಅದು ಟ್ರಿಪ್ಗೆ ಹೋಗೋ ದಿನ ಕಾಗೆ ನುಗ್ಬಿಟ್ಟಿತ್ತು. ಅದಕ್ಕೆ ಪುರೋಹಿತ್ರು ಏನು ಹೇಳಿದ್ರು ಅಂತಂದ್ರೆ, ಒಂದು 3 ತಿಂಗಳು ನೀವು ಆ ಮನೆಗೆ ಇರಂಗಿಲ್ಲ ಅಂತ ಹೇಳ್ಬಿಟ್ರ. ಏನು ಮಾಡ್ತೀರಾ? ನಮ್ಗೆ ಏನು ಮಾಡೋ ಪರಿಸ್ಥಿತಿನಾಗಿರ್ಲಿಲ್ಲ. ಅದಕ್ಕೇನೆ ಸರಿ ಬಿಡು, ಇನ್ನೇನು ಈ ಮನೆಗೆಲ್ಲ ಇರಂಗಿಲ್ವಲ್ಲ ಅಂತ ಹೇಳ್ಬಿಟ್ಟು, ನನ್ನ ಫ್ರೆಂಡ್ ಒಂದು ಹಳೆಯ ಮನೆ ಇತ್ತು, ಪುರೋಹಿತರು ಹೇಳಿದ್ರು ಹಳೇ ಮನೆಗೇನೆ ಇರಬೇಕು ಅಂತ ಹೇಳ್ಬಿಟ್ಟು, ಅದಕ್ಕೇನೆ ಹಳೆಯ ಮನೆಗೇನೆ ಹೋಗ್ಬಿಟ್ಟಿದೀವಿ. ಅದೇ ಅಲ್ಲಿ ನನ್ನ ಫ್ರೆಂಡ್ ಒಬ್ಬ ರಮೇಶನ್ ಮನೆ ಇತ್ತಲ್ಲ, ಅಲ್ಲೈತೆ ನಮ್ಮಮ್ಮ.
ಓ, ಆ ಎಳೆ ಮನೆಗೆ ಇರ್ತೀರಾ ನೀವು? ಅಯ್ಯಪ್ಪ, ಆ ಮನೆ ಎಲ್ಲ ಹಳೇದಾಗೋಗ್ಬಿಟ್ಟೈತೆ, ಇನ್ನ ಮನ್ನಾಗ ಹೆಂಗಿರ್ತೀರಾ ಅಂತ ಹೇಳ್ಬಿಟ್ಟು. ಪೂರೈತ್ರ ಹಂಗೆ ಹೇಳಿದ್ರ 3 ತಿಂಗಳು ಅಂತ ಹೇಳ್ಬಿಟ್ಟು ಹೋಗತ್ತಾಗೆ. ಯಾಕಪ್ಪ, ನೀನು ಎಂಡ್ರು ಮನೆ ಇತ್ತಲ್ಲ, ಸಂದುಕಿರೋ ಮನೆ ತಕೊಂಡವಳು ನೀನು ಎಂಡ್ರು, ಅಲ್ಲಿಗೆ ಏನೇ ಬಂದಿರ್ಬೋದಿತ್ತಪ್ಪ ಎಲ್ರೂ. ನೀನು ಎಂಡ್ರು ನಿನ್ನ ಮಗ ಇಬ್ರು ಇನ್ನು ಎಷ್ಟು ಜನ ಅವ್ರೆ ಇರೋದೇ ನೀನು ಇಬ್ರು, ಅವ್ರು ಆರಾಮಾಗಿ ನೀನು ಅವ್ರೆ, ಅವ್ರ ಜೊತೆ ನೀನು ಬಂದ್ಬಿಟ್ಟಿದ್ರೆ ಆಗೋದು. ದೊಡ್ಡ ಮನೆ ನೀನಿಯ 5-6 ಜನ ಬಂದ್ರು ಆರಾಮಾಗಿ ಮನಿಕೋಬೋದು, ಏನು ತೊಂದರೆ ಇಲ್ಲ ಅಲ್ವಾ?
ಹೌದು, ಅದೇ ನೋಡಬೇಕು. ಸದ್ಯಕ್ಕೆ ನಾವೇನು ಅವಳನ್ನ ಕೇಳಕ್ ಹೋಗ್ಲಿಲ್ಲ, ಸುಮ್ಮನೆ ಶಿಫ್ಟ್ ಆಗೋಗ್ಬಿಟ್ವಿ ಅಷ್ಟೇನೆ ಸುಮ್ಮನೆ. ಈಗ ನೋಡೋಣ, ಈಗ ನೋಡ್ತೀನಿ, ನೋಡ್ಬಿಟ್ಟು ಆಮೇಲೆ ಯೋಚನೆ ಮಾಡ್ತೀವಿ. ಅಮ್ಮ ಅಲ್ಲವ್ರೆ, ಏನಾರ ಮಾತಾಡಿದ್ರೆ ಅಲ್ಲೇ ಹೋಗಿ ಮಾತಾಡ್ಕೊಂಬಿಟ್ಟು ಬನ್ನಿ.
ಸರಿ ಕಣಪ್ಪ, ಆಯ್ತು.
ಹ್ಞೂ, ನನ್ನ ಹೆಂಡತಿ ಮನೆಯೆಲ್ಲ ಇತ್ತು. ಆದರೆ ಈಗ ನಾನು ಮನೆಗೆ ಹೋಗ್ತೀನಿ ಅಂದರೆ ಎಕ್ಕಡ ತಗೊಂಡು ಹೊಡೆದ್ಬಿಡ್ತಾರೆ ಅಷ್ಟೇನೆ. ಮನೆ ಗಿನೆ ಅದು ಇದು ಪುರಾಣ ಗಿರಾಣ ಅಂತ ಹೇಳಿದ್ರೆ ಇವಾಗ ಯಾಕೆ ಬೇಕು ಅದೆಲ್ಲ ನನ್ನ ಕತೆ. ಈಗ ಏನು ಮಾಡಲಿ? ಥು, ನನ್ನ ಹೆಂಡತಿ ಜೊತೆ ಇದ್ದಿದ್ರೆ ಬಂಗಾರದಂಗೆ ಇರ್ತಾ ಇದ್ದೆ ಅಂತ ಅನ್ನಿಸ್ತೈತೆ. ನನ್ನ ಹೆಂಡ್ತಿನೇ ಜೊತೆಗಿಲ್ಲ ಅಂತ ಹೇಳಿದ್ರೆ ಇನ್ನು ಹೆಂಗೆ ತಾನೇ ಇರೋಕ್ಕೆ ಸಾಧ್ಯ ನಾನು, ಅಲ್ವಾ? ಛೇ, ಈಗ ಏನು ಮಾಡಲಿ ನಾನು? ಏನು ಮಾಡಲಿ? ಹೋಗ್ಲಾ ಬ್ಯಾಡ್ವಾ? ಒಂದು ಸಲ ಹೋಗ್ಬಿಟ್ಟು ನನ್ನ ಹೆಂಡ್ತಿ ಮಕ್ಳು ಹೆಂಗವ್ರು ನೋಡ್ಕೊಂಬಿಟ್ಟು ಬರಲಾ? ಶಾನೇ ದಿನ ಹೋಗ್ಬಿಟ್ಟೈತಿ. ಅವರು ಚೆನ್ನಾಗವ್ರು ಇಲ್ವೋ, ಏನು ಮಾಡ್ತಾವ್ರು, ಏನು ಕೆಲಸ ಮಾಡ್ತಾವ್ರು ಒಂದು ಗೊತ್ತಿಲ್ಲ. ಒಂದು ಕಿತ್ತ ಹೋಗ್ಬಿಟ್ಟು ನೋಡ್ಕೊಂಬಿಟ್ಟು ಬಂದರೆ ಗೊತ್ತಾಯ್ತದೆ. ಹ್ಞೂ, ಇರು.
ನಾನು ಹೇಳಿಲ್ವಾ ನಾನೇನೆ ಗೆಲ್ಲೋದು ಆಟದಾಗೆ ಅಂತ ಹೇಳ್ಬಿಟ್ಟು ನಾನೇ ವಿನ್ ಆಗಿದ್ದು. ನೋಡು, ಇನ್ನೊಂದ್ಸಲ ಆಟ ಆಡೋಣ, ಇನ್ನೊಂದ್ಸಲ ನೀನು ಗೆಲ್ತೀಯ. ನೀನೊಂದ್ಸಲ ಗೆದ್ದಂಗ ಆಗ್ತೈತೆ, ನಾನೊಂದ್ಸಲ ಗೆದ್ದಂಗ ಆಗ್ತೈತೆ, ಇಬ್ರಿಗೂ ಖುಷಿ ಆಗ್ತೈತೆ. ನಾನ್ ಗೆಲ್ಲದೇ ಇಲ್ಲ, ಬರೀ ಸೋಲ್ತೀನಿ. ನಾನು ಎಲ್ ಬಚ್ಚಿಕೊಂಡ್ರು ನೀನೇ ಹುಡುಕ್ತೀಯ. ಇಲ್ಲ ಇಲ್ಲ ಇಲ್ಲ, ನಾನು ಈ ಸಲ ಇಲ್ಲೆಲ್ಲಾದ್ರೂ ಬಚ್ಚಿಕತೀನಿ. ಕಣ್ಣು ಮುಚ್ಕೊಂಡು ನೀನು ಓಡು ಹೋಗ್ಬಿಟ್ಟು ನಾನು ಬಚ್ಚಿಕೊಬಿಡ್ತೀನಿ. ಅವಾಗ ನೀನೇನೆ ನನ್ನ ಹೆಸರು ಹುಡುಕೊಂಡು ಇಲ್ಲೆಲ್ಲ ಸರೌಂಡಿಂಗ್ ಎಲ್ಲ ಹುಡುಕ್ಬಿಡು, ಸರಿನಾ? ನಾನು ಆಮೇಕಿಂತ ನೀನು ಸಿಕ್ಬಿಡ್ತೀನಿ, ಅವಾಗ ನೀನ್ ವಿನ್ ಆಗ್ತೀಯ, ನಾನು ವಿನ್ ಆಗ್ತೀನಿ.
Thank you. ನಿನ್ನಂತ ಬೆಸ್ಟ್ ಫ್ರೆಂಡ್ ಯಾರಿಗೂ ಸಿಗಲ್ಲ. ತುಂಬಾ ಒಳ್ಳೆಯವನು ನೀನಂತೂ, ತುಂಬಾ ಒಳ್ಳೆ ಬೆಸ್ಟ್ ಫ್ರೆಂಡ್. ಸರಿ, ನೀನ್ ಕಣ್ ಮುಚ್ಕ. ಆಹಾ, ನಾನ್ ಕಣ್ ಮುಚ್ಕೋತೀನಿ. ನೀನ್ ಹೋಗಿ ಇಲ್ಲೇ ಎಲ್ಲಾದ್ರೂ ಬಚ್ಚಿಟ್ಕೋಬೇಕು ನೀನು, ಸರಿನಾ? ದೂರ ಓಡೋಗ್ಬಾರ್ದು. ನೀನ್ ದೂರ ಓಡೋದ್ರೆ ನಾನು ಇನ್ನ ಹೆಂಗ್ ಹುಡಿಕೊಂಬಿಟ್ ಬರ್ಲಿ? ನೀನ್ ಇಲ್ಲೇ ಕಂಬದಿಂದ ಮಡಿಕೊಂಡಿರು. ಆಮೇಲೆ ನಾನ್ ಕಣ್ ಬಿಟ್ಟಿದ ತಕ್ಷಣ ನೀನ್ ನೋಡ್ಬಿಟ್ಟು ಔಟ್ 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 ಅಂತ ಹೇಳ್ತೀನಿ. ನೀನ್ ಔಟ್ ಆಗ್ತೀಯ, ನಾನ್ ಗೆಲ್ತೀನಿ.
ವಿಹಾನ್ ಪುಟ್ಟ, ವಿಹಾನು.
ಅಮ್ಮ ಕಿಡ್ನಾಪ್ ಮಾಡ್ತಾನೆ, ಅಮ್ಮ ಕಿಡ್ನಾಪ್.
ಅಯ್ಯೋ ಅಯ್ಯೋ ವಿಹಾನ್, ನಾನು ಕಿಡ್ನಾಪ್ ಮಾಡಕ್ ಬರಲಿಲ್ಲ ಕಣಪ್ಪ. ಅಯ್ಯೋ, ನೀನು ಮುಟ್ಟೋದು ಇಲ್ಲ, ದೂರದಿಂದಾನೇ ಮಾತಾಡು. ಸುಮ್ಮನೆ ನಿನ್ನ ನಿಮ್ಮ ಅಮ್ಮನ್ನ ಇಬ್ರು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಕಣಪ್ಪ. ಹೆಂಗಿದ್ಯಾ, ಏನ್ ಮಾಡ್ತಾ ಇದೀಯಾ, ಸಂದಕ್ಕಿದ್ಯಾ ಇಲ್ವಾ ಅಂತ ಹೇಳ್ಬಿಟ್ಟು ನಾನೇ ಏನಿಯ ನಿಮ್ಮನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅಮ್ಮ ಎಲ್ಲೈತೆ? ಅಮ್ಮ ಚೆನ್ನಾಗೈತಾ? ನೀನ್ ಚೆನ್ನಾಗಿದ್ಯಾ? ಎಲ್ಲ ಪರವಾಗಿಲ್ವಾ? ಏನು ಸಮಸ್ಯೆ ಇಲ್ಲ ತಾನೇ? ಇಬ್ರು ಖುಷಿ ಖುಷಿಯಾಗಿ ಸಂದಕ್ಕಿದ್ದೀರಾ ತಾನೇ?
ನಾನ್ ಚೆನ್ನಾಗಿದ್ದೀನಿ.
ಅಮ್ಮ ಎಲ್ಲೈತೆ? ಅಮ್ಮ ಒಳಗಡೆ ಐತಾ?
ನೋ, ಅಮ್ಮ ತರಕಾರಿ ತಗೊಬಿಟ್ ಬರಕ್ಕೆ ಸಂತೆಗೆ ಹೋಗ್ತೀನಿ ಅಂತ ಹೇಳಿ ಹೋಯ್ತು ಸಂತೆಗೆ. ಅಮ್ಮ ಬರ್ಲಿಲ್ಲ ಇನ್ನೂನು. ನಾನು ಇವಳು ಆಟ ಆಡ್ತಾ ಇದೀವಿ, ಇಬ್ರು ಆಟ ಆಡ್ತಾ ಇರ್ರಿ, ಒಂದ್ ಅರ್ಧ ಗಂಟೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಯ್ತು. ನಂಗೆ ಚಾಕ್ಲೇಟ್ ಬಿಸ್ಕೆಟ್ ಎಲ್ಲ ತಕೊಂಡ್ ಬರುತ್ತಂತಲ್ಲ, ಅದಕ್ಕೆ ನಾನು ಒಬ್ನೇ ಹಿಂಗೆ ಕಾಯ್ಕೊಂಡ್ ಕೂತಿದ್ದೀನಿ. ಅಮ್ಮ ಹೇಳವ್ರೆ, ಯಾರನ್ನು ಮಾತಾಡಿಸ್ಬೇಡ, ಯಾರ ಹತ್ರನೂ ಹೋಗ್ಬೇಡ, ಇವಳ ಜೊತೆ ಮಾತ್ರ ಆಟ ಆಡು ಅಂತ. ನಾನು ನಿಮ್ಮ ಹತ್ರನೂ ಮಾತಾಡಲ್ಲ.
ಅಯ್ಯೋ, ನಿಮ್ಮಮ್ಮ ಬ್ಯಾರೆ ಹತ್ರ ಮಾತಾಡ್ಬೇಡ ಅಂತ ಹೇಳೈತೆ, ಅಪ್ಪನ ಹತ್ರ ಮಾತಾಡ್ಬೇಡ ಅಂತ ಹೇಳಿಲ್ವಲ್ಲಪ್ಪ. ಅಲ್ಲ ಕಣೋ ವಿಹಾನು, ನೀನು ಅಮ್ಮ ಇಬ್ಬರೇ ಇದ್ದೀರಾ ಮನೆಗೆ? ಅಂದ್ರೆ ಯಾರಾದ್ರೂ ಅಂಕಲ್ಲು ಯಾರನ್ನ ಬಂದೇನಾದ್ರೂ ಹೋಗ್ತಾರಾ?
ಇಲ್ಲಪ್ಪ, ಯಾರು ಇಲ್ಲ, ನಾನು ಮಮ್ಮಿ ಇಬ್ರೇ ಇರೋದು.
ಓ ಹೌದಾ, ಯಾರು ಮನೆಗೆ ಬರಲ್ಲ ತಾನೇ? ಅಂದ್ರೆ ಅಮ್ಮನ ಫ್ರೆಂಡ್ಸು ಅವ್ರು ಯಾರು ಬರಲ್ಲ ತಾನೇ?
ನೋ ಅಪ್ಪ, ಯಾರು ಬರಲ್ಲ. ಅಜ್ಜಿ ಬರ್ತಾರೆ, ಚಿಕ್ಕಿ ಬರ್ತಾರೆ, ಇಬ್ರೇ ಬರೋದು, ಇನ್ ಯಾರು ಬರಲ್ಲ ಮನೆಗೆ.
ಹಬ್ಬ ಸದ್ಯ ಯಾರನ್ನ ಫ್ರೆಂಡ್ ಗಿಂಟು ಅಂತ ಆಮೇಲೆ ಫಿಕ್ಸ್ ಗಿಕ್ಸ್ ಮಾಡ್ಕೊಬಿಟ್ಟವಳೇನೋ ಅಂತ ಭಯ ಆಗಿತ್ತು. ಸದ್ಯ ಯಾವನು ಬರಲ್ವಂತಲ್ಲ, ಈಗ ಸಮಾಧಾನ. <laughs> ಮತ್ತೆ ರೇಷನ್ ಎಲ್ಲ ಯಾರು ತಗೊಬಿಟ್ಟು ಬರ್ತಾರೆ? ಅಮ್ಮ ಅವಾಗ ಕಂಪ್ಯೂಟರ್ನ ಕೆಲಸ ಮಾಡೋದಲ್ಲ, ಆ ಕಂಪ್ಯೂಟರ್ ಕೆಲಸ ಮಾಡ್ತಾ ಇತ್ತಾ ನಿಮ್ಮಮ್ಮ? ಏನ್ ಕೆಲಸ ಮಾಡ್ತಾ ಇತ್ತು ನಿಮ್ಮಮ್ಮ ಇವಾಗ?
ಆ ಕಂಪ್ಯೂಟರ್ ಕೆಲಸನೇ ಮಾಡ್ತಾ ಐತೆ ಅಪ್ಪ.
ವಿಹಾನು, ಓ ಬಾವ್ನವ್ರು. ಏನಿವತ್ತು ಸೂರ್ಯ ಯಾವ ಕಡೆ ಉಟ್ಬಿಟ್ಟವನೆ, ನೀವು ಹುಡಿಕೊಂಬಿಟ್ಟು ಬಂದಿದ್ದೀರಲ್ಲ ಇಲ್ಲಿಗೆ, ಏನ್ ಸಮಾಚಾರ ಅಂತ ಹೇಳಿ. ಏನ್ ಮತ್ತೆ ನಿಮ್ಮ ಮಗುನ ಕಿಡ್ನಾಪ್ ಮಾಡ್ಬಿಟ್ಟು ಮತ್ತೆ ದುಡ್ಡು ವಸೂಲಿನ ಮಾಡ್ಕೊಂಬಿಡೋಣ ಅಂತ ಬಂದಿದ್ದೀರೋ ಏನು?
ಅಯ್ಯೋ, ಇದೇನ್ ನಿಮ್ ಹಿಂಗ್ ಮಾತಾಡ್ತಾ ಇದೀಯಾ? ನಾನು ಅಂತವ್ನಲ್ಲ.
ನೀವ್ ಎಂಥವ್ರು ಅಂತ ನನಗೂ ಚೆನ್ನಾಗಿ ಗೊತ್ತು ಬಿಡಿ, ಅಂಥವ್ರಲ್ಲ ಇಂಥವ್ರಲ್ಲ ಅಂತ ಹೇಳ್ಬಿಟ್ಟು ಯಾಕೆ ಹೇಳ್ತೀರಾ? ನೋಡಿ, ನಮ್ಮ ಅಕ್ಕ ಇವಾಗ ಪಾಪ ಚೆನ್ನಾಗೈತೆ ಹೆಂಗನೂ ಆ ವಿಹಾನ್ ಕಟ್ಕೊಂಡು ಏನೋ ಕೆಲಸ ಪಲ್ಸ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ನೀವು ಮತ್ತೆ ಬಂದ್ಬಿಟ್ಟು ಅದು ಇದು ಅಂತ ಹೇಳ್ಬಿಟ್ಟು ಮಾಡ್ಬಿಟ್ಟು ಇರಿಟೇಷನ್ ಮಾತ್ರ ಮಾಡಕ್ಕೆ ಹೋಗ್ಬೇಡಿ ನೀವು ಪಾಪ. ಹೆಂಗೋ ಆರಾಮಾಗಿ ಅವರೇ ತಾನೆ, ಆರಾಮಾಗಿರ್ಲಿ ಹಂಗೇನೆ, ಬಿಟ್ಬಿಡಿ ಸುಮ್ಮನೆ. ಹಂಗೆಲ್ಲ ಇರಿಟೇಷನ್ ಮಾಡೋದು ಅದು ಇದು ಎಲ್ಲ ಮಾಡಬೇಡಿ. ಪಾಪ ನಮ್ಮ ಅಕ್ಕ ಗಂಡ ಇಲ್ಲ ಅಂದ್ರೂ ಎಷ್ಟೋ ಕಷ್ಟಪಟ್ಟು ಸಂಸಾರ ಮಾಡ್ತಾವ್ರೆ.
ನಾನೇನ್ ಮಾಡ್ದೆ ನಿಮ್ಮಿ? ನಿಮ್ಮ ಅಕ್ಕ ಹಂಗೇನೆ ನನ್ನ ಮಗ ಇಬ್ರು ತುಂಬಾ ನೆನಪಾಗೋಗ್ಬಿಟ್ರು. ಅದಕ್ಕೇನೆ ಇಲ್ಲಿಗೆ ಬಂದಿದ್ದು ನಾನು ಮಾತಾಡ್ಸ್ಕೊಂಡು ಹೆಂಗವ್ರು ಏನೋ ಕೇಳಿ ಜೊತೆಗಿರ್ಬೇಕಾ ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ನನಗೂ ನನ್ನ ಮಗ ಬೇಕು, ನನ್ನ ಹೆಂಡ್ತಿ ಬೇಕು ಅಂತ ನನಗೂ ಅನ್ಸಕ್ಕಿಲ್ವಾ? ನನಗೂ ಅನ್ಸೆ ಅನ್ನಿಸ್ತದಲ್ವಾ? ಅದಕ್ಕೆ ನಾನು ಬಂದೀವಿ ಅಷ್ಟೇನೆ. ಅಷ್ಟು ಬಿಟ್ರೆ ಮಗನ ಕಿಡ್ನಾಪ್ ಮಾಡ್ಕೊಂಡು ಹೋಗೋಕ್ಕಾಗ್ಲಿ ಬೇರೆ ವಿಚಾರಕ್ಕಾಗ್ಲಿ ನಾನಂತೂ ಏನಕ್ಕೂ ಬಂದಿಲ್ಲ.
ಆಮೇಲೆ ಏನೇನೋ ಅನ್ಕೊಂಡು ನಿಮ್ಮ ಅಕ್ಕಂಗೆಲ್ಲ ಹೇಳ್ಬಿಟ್ಟಿಯ.
ಅಯ್ಯೋ ಬಾವ, ನನಗಂತ ಕಂತ್ರಿ ಬುದ್ಧಿ ಇಲ್ಲ ಬಿಡಿ. ಏನೋ ಎಲ್ಲ ಸಾವುಕಾರಾಗಿದ್ರೆ ಇವಾಗೆಲ್ಲ ಹೋಯ್ತಂತೆ ಕಿತ್ಕೊಂಡು ಜಮೀನು ಗಿಮೀನು ಎಲ್ಲನೂ ವಿಷಯ ಎಲ್ಲ ಕೇಳ್ಪಟ್ಟೆ. ಅದಕ್ಕೆ ಇವಾಗ ಹಳೆ ಹೆಂಡತಿ ಪಾದನೇ ಗಟ್ಟಿ ಅಂತ ಹೇಳ್ಬಿಟ್ಟು ಬಂದ್ರು ಏನೋ. ಏನಾರ ಮಾಡ್ಕೊಳ್ಳಿ, ನನ್ಗೆ ಯಾಕೆ? ಗಂಡ ಎಂಡ್ರು ಮಧ್ಯೆ ವಿಸಿದಾಗೆ ನಾನು ಯಾಕೆ ಮೂಗ್ ತೋರಿಸ್ಲಿ ಹೇಳಿ? ವಿಹಾನು ಬಾರ್ಲ ಹೋಗೋಣ. ನಿಂತ್ಕೊಂಡು ಏನು ಮಾಡ್ತೀಗ? ನಿಮ್ಮ ಅಮ್ಮನ ಫೋನ್ ಹಾಕ್ದೆ, ಮಂತಕ್ಕೆ ಹೋಗ್ಬಿಟ್ಟು ವಿಹಾನ್ ಕರ್ಕೊಂಡು ಹೋಗು ಅಂತ ಹೇಳ್ಸ್ ನಿಮ್ಮಮ್ಮ. ನೋಡಿಲ್ಲ, ಹೋಗೋಣ ಸುಮ್ಕೆ ಯಾಕೆ?
ಚಿಕ್ಕಿ ಚಿಕ್ಕಿ, ಏನ್ ಕೊಡಿಸ್ತೀಯ ಚಿಕ್ಕಿ? ಏನ್ ಕೊಡಿಸ್ತೀಯ ಚಿಕ್ಕಿ ನನ್ಗೆ?
ಬರೀ ತಿನ್ನೋದೇ ಕಣ, ತಿನ್ನೋದಕ್ಕೆ ಬೇಕಾದ್ರೆ ಮಾರ್ಕೊಬಿಡ್ತೀಯ ನಿನ್ನ ಏನೇನಿಯ. ಬರೀ ತಿನ್ನೋದು ತಿನ್ನೋದು ತಿನ್ನೋದು. ನಿಮ್ಮ ಅಮ್ಮ ತಗೋಬತ್ತದಂತೆ. ಮನೆಗೋಸಿ ಚೊಕ್ಲಿ ಇಕ್ಲಿ ಎಲ್ಲ ಐತೆ, ಕೊಡ್ತೀನಿ ಬಾಯ್ಲಿ. ಹ್ಞೂ, ತಿನ್ಕೊಳ್ಳಿವಂತೆ. ಇಲ್ಲೆಲ್ಲ ನಿಂತ್ಕೊಂಡು ಯಾರ್ಯಾರು ತಗೋ ಮಾತಾಡ್ಬೇಡ ಅಂತ ಹೇಳ್ಬಿಟ್ಟು ನಿಮ್ಮಮ್ಮ ಎಷ್ಟು ಕಿತ ಹೇಳಿಲ್ಲ. ನೀನು ಕಿಡ್ನಾಪ್ ಮಾಡ್ಕೊಂಡಾಗ ಆಮೇಲೆ 10 ಲಕ್ಷ ಕೊಡು, 50 ಲಕ್ಷ ಕೊಡೋದ್ರೆ ನಿಮ್ಮಮ್ಮ ಎಲ್ಲಿಂದ ತಗೊಬಿಟ್ಟು ಬಂದು ಕೊಡ್ತದೆ? ಒಂದು ಕಿತ ಹೇಳಿದ್ರೆ ನಿಂಗೆ ಅರ್ಥ ಆಗಕ್ಕಿಲ್ವ ನಿನಗೆ? ಹಾಂ, ನಿಂಗೆ ತಲೆಗೆ ಹೋಗಿಲ್ವ? ಒಂದು ಕಿತ ಹೇಳಿದ್ರೆ ನಿನಗೆ ತಿಕ್ಳು ತಿಕ್ಳಂಗೆ ಆಡ್ತೀಗಲ್ಲ ನೀನು. ನಡಿ ನಡಿ, ಸುಮ್ಕೆ ನೀಯ. ಅಮ್ಮಿ ಹೇಳಿದ ಮಾತು ಕೇಳ್ಬೇಕು ನೀನು.
ಹ್ಮ್, ಸರಿ ಚಿಕ್ಕಿ, ಆಯ್ತು.
ವಿಹಾನ್, ಲೋ ವಿಹಾನ್! ಥು, ಇದೇನಿದು? ಅಕ್ಕ ತಂಗಿರಿಬ್ರು ಒಂದಾಗೋಗ್ಬಿಟ್ಟು ನನ್ನೇ ಈ ರೇಂಜಿಗೆ ಆಟಾಡಿಸ್ತಾರಲ್ಲ. ಅಲ್ಲ, ನನ್ನ ಇದನ್ನ ನನ್ನ ನನ್ನ ಹೆಂಡ್ತಿ ಮಗನ ಜೊತೆ ಇರೋಕ್ಕೆ ಆಗದಿರೋಂಥ ಪರಿಸ್ಥಿತಿನ? ಹೀಗಿರೋ ಪರಿಸ್ಥಿತಿಗೆ ನನಗೆ ನನ್ನ ಹೆಂಡ್ತಿನೇ ಚೆನ್ನಾಗವಳೆ. ಛೇ, ಏನು ಮಾಡೋದು? ಇವಳನ್ನ ಹೆಂಗೆ ಮಾತಾಡ್ಸೋದು? ಹೆಂಗ ನಮ್ಮ ಮಾತಾಡ್ಸ್ಬೇಕಲ್ಲ. ಇಲ್ಲ ನನ್ನ ಬಿಟ್ಬಿಟ್ಟು ಬ್ಯಾರೆ ಯಾವನ್ನಾದ್ರೂ ಇಟ್ಕೊಬಿಟ್ಟವಳ ಏನು ಇವಳು? ಗಂಡ ಇಲ್ಲ ಅಂದ್ರೂ ಆರಾಮಾಗೆ ಅವಳೆ ಅಂತ ಹೇಳಿದ್ರೆ ಯಾರನ್ನಾದ್ರೂ ಸೆಟಪ್ ಗಿಟಪ್ ಮಾಡ್ಕೊಂಡಿರ್ಬೋದಾ? ಮಾಡ್ಕೊಂಡಿದ್ರು ಮಾಡ್ಕೊಂಡಿರ್ತಾಳೆ. ಇಷ್ಟು ರಾಜಾರೋಷವಾಗಿ ಹೆಂಗಿರಕ್ಕೆ ಸಾಧ್ಯ ಇವಳು ಹೇಳು? ಒಬ್ಳೆ ದುಡ್ಕೊಂಡು ಒಬ್ಳೆ ಅವಳಂತೆ. ನಾನು ಇದನ್ನ ನಂಬಬೇಕು. ಈ ಮನೆ ಹೆಂಗೆ ತಗೊಂಡ್ಲು? ಆಮೇಕಿಂದ ಹೆಂಗೆ ಎಲ್ಲನೂ ಮೇಂಟೈನ್ ಮಾಡ್ಕೊತಾವಳೆ? ಮಗನ ಸ್ಕೂಲಿಗೆ ಬೇರೆ ಹಾಕವಳೆ, ಹೆಂಗೆ ಸಾಧ್ಯ? ತಿಳ್ಕೊತೀನಿ.